ಈ ಕೃಷಿನಲ್ಲಿ ಕಳೆನಾಶಕನ ಬಳಸ್ತಾ ಇದ್ದಾರೆ. ಕಳೆನಾಶಕ ನೇರವಾಗಿ ಏನು ಪರಿಣಾಮ ಬೀರ್ತದೆ ಅಂದರೆ ಅಲ್ಲಲ್ಲೇ ಅಲ್ಲಲ್ಲೇ ಕ್ಯಾನ್ಸರ್ ಕಾಯಿಲೆಗಳು ಹೆಚ್ಚಾಯ್ತದೆ.
ನೋಡಿ, ನನಗೆ ಗೊತ್ತಿರೋಂಗೆ ಒಂದು ವರ್ಷಕ್ಕೆ ನಮ್ಮ ಮಂಡ್ಯ ಜಿಲ್ಲೆಗೆ ಒಂದು ಲಕ್ಷ ಟನ್ ಯೂರಿಯಾ ಬರ್ತಾ ಇರೋದು.
ನಮ್ಮ ಮಣ್ಣು ಸರೋಯ್ತದೆ. ಮಣ್ಣು ಸರೋದಾಗ ಅಲ್ಲಿ ಇರ್ತಕ್ಕಂಥ ಜ ನೀರು ಸರೋಯ್ತದೆ. ನೀರು ಸರೋದಾಗ ಅಲ್ಲಿ ವಾತಾವರಣ ಅಂತಂದರೆ ಗಾಳಿ ಶುದ್ಧ ಆಯ್ತದೆ. ಇವುಗಳೆಲ್ಲ ಶುದ್ಧ ಆದಾಗ ನಮಗೆ ಆರೋಗ್ಯ ಸರಿ ಆಯ್ತದೆ. ಆರೋಗ್ಯ ಸರಿಯಾದಾಗ ನಾವು ಆಯಸ್ಸು ಪೂರ್ತಿಯಾಗಿರ್ತೀವಿ. ಆಯಸ್ಸು ಪೂರ್ತಿಯಾದಾಗ ನಮ್ಗೆ ಆರೋಗ್ಯನೂ ಚೆನ್ನಾಗಿರ್ತದೆ. ಈ ರೀತಿ ಒಂದಕ್ಕೊಂದು ಚೈನ್ ಲಿಂಕ್ ಇರೋದ್ರಿಂದ ಪ್ರತಿಯೊಬ್ಬರು
ಮಾಡಿ ತುಂಬ ಸ್ವಾಭಿಮಾನದಿಂದ ಸ್ವಾವಲಂಬಿಯಿಂದ ಬದುಕನ್ನ ಕಟ್ಟಲಿಕ್ಕೆ ನಾವು ಬದುಕ್ತಾ ಇದ್ದೀವಿ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಇರ್ತದೆ.
ಜೀರೋ ಕಲ್ಟಿವೇಶನ್ ಅಂತ ಯಾವುದೇ ಖರ್ಚಿಲ್ಲದೆ ಮಾಡುವಂಥ ಒಂದು ವ್ಯವಸ್ಥೆ.
ಇವತ್ತು ಸಾವಯವ ಕೃಷಿ ಪದ್ಧತಿಗಳನ್ನು ಹೇಗೆ ಬೆಳೆಯೋದು ಅಥವಾ ಏನು ಎತ್ತ ಅಂತ ಅಂದ್ಬಿಟ್ಟು ಇಲ್ಲಿ ಸುಮಾರು ರೈತರ ಸಂಘದ ಎಲ್ಲ ನಮ್ಮ ಆತ್ಮೀಯ ಅಣ್ಣ ತಮ್ಮಂದಿರು ಎಲ್ಲ ಹಾಜರಾಗಿದ್ದಾರೆ.
ನೀವು ಹೇಳೋದು ನಮ್ ನಮಸ್ಕಾರ.
ಕೃಷಿ ಬಗ್ಗೆ ವಿವರ.
ನಮ್ಮದು ಸುಮಾರು ಎರಡು ಸಾವಿರದ ಹದಿನೈದರಿಂದ ನಾವು ಬಯಲುಸೀಮೆ ಸಾವಯವ ಕೃಷಿಕರ ಸಂಘ ಅಂತ ಒಂದು ಸ್ಥಾಪನೆ ಮಾಡ್ಕೊಂಡು ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕಿನವರು ಆಸಕ್ತಿವಂತ ರೈತರನ್ನ ಒಗ್ಗೂಡಿಸಿ ನಾವೊಂದು ಒಂದು ಸಂಘಟನೆಯ ರೀತಿಯಲ್ಲಿ ಯಾರು ರಾಸಾಯನಿಕ ಬಿಟ್ಟು ಸಾವಯವ ಕೃಷಿ ಮಾಡ್ತಾಯಿದ್ರೆ ಅಂಥವ್ರೆಲ್ಲ ನಾವು ಒಂದೇ ಮನಸ್ಕರು. ನಾವೆಲ್ಲ ಸೇರಿ ಪ್ರತಿ ತಿಂಗಳು ಒಬ್ಬೊಬ್ಬರು ಜಮೀನಿನಲ್ಲಿ ನಾವು ಸಭೆಯನ್ನು ನಡೆಸಿ ನಮ್ಮ ಕೃಷಿಯ ಆಗುಹೋಗುಗಳು ಮತ್ತು ಮಾರುಕಟ್ಟೆ ಆಗುಹೋಗುಗಳನ್ನ ನಾವು ಚರ್ಚೆ ಮಾಡಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಆರೋಗ್ಯ, ಆಹಾರ, ಜಲ ಮತ್ತು ಗಾಳಿ ಎಲ್ಲವೂ ನಾವು ರಾಸಾಯನಿಕದಿಂದ ಕೆಟ್ಟೋಗದೆ ಅದನ್ನೆಲ್ಲ ಸರಿಪಡಿಸ್ಬೇಕು ಅಂತಂದರೆ ನಾವು ರೈತರು ಮನಸ್ಸು ಮಾಡಬೇಕು. ಇದರಿಂದ ನಾವು ನೈಸರ್ಗಿಕ ಕೃಷಿಗೆ ಬರೋದ್ರಿಂದ ನಮ್ಮ ಮಣ್ಣು ಸರೋಯ್ತದೆ. ಮಣ್ಣು ಸರೋದಾಗ ಅಲ್ಲಿ ಇರ್ತಕ್ಕಂಥ ಜ ನೀರು ಸರೋಯ್ತದೆ. ನೀರು ಸರೋದಾಗ ಅಲ್ಲಿ ವಾತಾವರಣ ಅಂತಂದರೆ ಗಾಳಿ ಶುದ್ಧ ಆಯ್ತದೆ. ಇವುಗಳೆಲ್ಲ ಶುದ್ಧ ಆದಾಗ ನಮಗೆ ಆರೋಗ್ಯ ಸರಿ ಆಯ್ತದೆ. ಆರೋಗ್ಯ ಸರಿಯಾದಾಗ ನಾವು ಆಯಸ್ಸು ಪೂರ್ತಿಯಾಗಿರ್ತೀವಿ. ಆಯಸ್ಸು ಪೂರ್ತಿಯಾದಾಗ ನಮ್ಗೆ ಆರೋಗ್ಯನೂ ಚೆನ್ನಾಗಿರ್ತದೆ. ಈ ರೀತಿ ಒಂದಕ್ಕೊಂದು ಚೈನ್ ಲಿಂಕ್ ಇರೋದ್ರಿಂದ ಪ್ರತಿಯೊಬ್ಬರು ಬೆಳೀತಾ ಇರ್ತಕ್ಕಂಥವ್ರು ಸಾವಯವ ಕೃಷಿಲಿ ಬೆಳೀರಿ ಮತ್ತು ತಿಂತಾ ಇರ್ತಕ್ಕಂಥ ಸಾವಯವ ಪದಾರ್ಥವನ್ನು ತಿನ್ನಿ ಅಂತ ಈ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸೊ
ಸಾವಯವ ಬೆಳೆಗಾರ ಸಂಘದ ಕಾರ್ಯದರ್ಶಿ ಕೆಂಪೇಗೌಡರು ಮಾತಾಡ್ತಾರೆ.
ಹಾಂ.
ಕಳೆದ ಒಂದು ಎಂಟು ವರ್ಷದಿಂದ ಸಾವಯವ ಕೃಷಿ ಮಾಡ್ತಾ ಇದ್ದೀನಿ, ನೈಸರ್ಗಿಕ ಕೃಷಿನ. ನಾವು ನಮ್ಮದೇ ಆದ ಜೀರೋ ಬಜೆಟು, ಜೀರೋ ಕಲ್ಟಿವೇಶನ್ ಅಂತ ಯಾವುದೇ ಖರ್ಚಿಲ್ಲದೆ ಮಾಡುವಂಥ ಒಂದು ವ್ಯವಸ್ಥೆ. ಏನಪ್ಪ ಅಂತಂದರೆ ಇವತ್ತಿನ ಮುಂದೆ ಇವ ಇವತ್ತಿನ ದಿನಗಳಲ್ಲಿ ಇವತ್ತು ಆರೋಗ್ಯನೇ ಮುಖ್ಯ, ಹಣ ಮುಖ್ಯ ಅನ್ನೋ ಓಡ್ತಿದ್ದಾರೆ. ಹಣ ಮುಖ್ಯ ಅಲ್ಲ, ಆರೋಗ್ಯನೇ ಮುಖ್ಯ ಅಂತ ನಾನು ಹೇಳ್ತಾ ಇದ್ದೀನಿ. ಈ ಆರೋಗ್ಯ ಉಳ್ಕೋಬೇಕು ಅಂತಂದರೆ ನಾವು ಮೊದಲು ನಮ್ಮ ಭೂಮಿನ, ನಮ್ಮ ಪ್ರಕೃತಿ ಪರಿಸರನ ಉಳಿಸ್ಕೊಬೇಕು. ಈ ಉಳಿಸ್ಕೋಬೇಕು ಅಂತ ನಾವು ಸಾವಯವ ಕೃಷಿಗೆ ಹೋಗಲೇಬೇಕು. ಸಾವಯವ ಕೃಷಿ ಮಾಡೋದ್ರಿಂದ ನಮ್ಮ ಭೂಮಿ ಉಳ್ಕೊಂತದೆ, ನಮ್ಮ ಆರೋಗ್ಯ ಉಳ್ಕೊತದೆ, ನಮ್ಮ ಜೀವನನೂ ಸರಿ ಹೋಯ್ತದೆ. ನೈಸರ್ಗಿಕ ಕೃಷಿ ಮಾಡೋದ್ರಿಂದ ಭೂಮಿನಲ್ಲಿ ಹ್ಯೂಮಸ್ ಕ್ರಿಯೇಟ್ ಆಗುತ್ತೆ. ಹ್ಯೂಮಸ್ ಕ್ರಿಯೇಟ್ ಆದರೆ ನಾವು ಬೆಳೆದಂಥ ಪದಾರ್ಥ ಕೂಡ ಹ್ಯೂಮನ್ಸಿಂದ ತಯಾರಾಗಬೇಕು. ಮನುಷ್ಯ ಕೂಡ ಒಂದು ಸೂಕ್ಷ್ಮ ಜೀವಿ ಕಣದಿಂದನೇ ಆಗಿರೋದು. ಹ್ಯೂಮನ್ಸ್ ಇಲ್ಲದೆ ಇರುವಂಥ ಪದಾರ್ಥ ತಿನ್ನೋದ್ರಿಂದ ಇದಿಷ್ಟೆಲ್ಲ ಎಫೆಕ್ಟ್ ಆಯ್ತದೆ. ನೋಡಿ, ನನಗೆ ಗೊತ್ತಿರೋಂಗೆ ಒಂದು ವರ್ಷಕ್ಕೆ ನಮ್ಮ ಮಂಡ್ಯ ಜಿಲ್ಲೆಗೆ ಒಂದು ಲಕ್ಷ ಟನ್ ಯೂರಿಯಾ ಬರ್ತಾ ಇರೋದು. ಎನ್ ಪಿ ಕೆ ಅನ್ನೋದು ಬಳಸಬೇಕು ಅಂತ ವಿಜ್ಞಾನಿಗಳು ಹೇಳ್ತಾರೆ. ಇಲ್ಲಿ ಯಾರು ಎನ್ ಪಿ ಕೆನ ಬಳಸ್ತಾ ಇಲ್ಲ, ಬರೀ ಎನ್ನೊಂದೇ ಮಾತ್ರ ಬಳಸ್ತಾ ಇರೋದು. ಒಂದು ಲಕ್ಷ ಟನ್ ಯೂರಿಯಾನ ನಮ್ಮ ಈ ಮಂಡ್ಯ ವ್ಯಾಪ್ತಿ ಪ್ರದೇಶಕ್ಕೆ ಬಳಸಿ ಭತ್ತ, ರಾಗಿ, ತರಕಾರಿನ ಬೆಳೀತಿದ್ದಾರೆ. ಇದರಿಂದ ಮುಂದಿನ ದಿನಗಳಲ್ಲಿ ಮಾನವನ ಮೂಳೆ ಕೂಡ ಸೌದಾಗುತ್ತೆ ಅನ್ನೋದು ನನಗೆ ಅನ್ನಿಸ್ತದೆ.
ಮುಂದಿನ ದಿನಗಳಲ್ಲಿ ನೀವು ಹೇಳೋ ಲೆಕ್ಕಾಚಾರ ಅಂದರೆ ಈ ಆಸ್ಪತ್ರೆಗಳಿಗೆ ಅಂತಲೇ ನಾವು ಎರಡು ಲಕ್ಷ ಹತ್ತತ್ರ ದುಡ್ಡು ಮಡಿಕೋಬೇಕಾಯ್ತದೆ.
ಈಗ ಹಿಂದಿನ ಕಾಲದಲ್ಲಿ ನಾಟಿ ವೈದ್ಯ ಅಂತ ಊರಲ್ಲಿ ಒಬ್ಬ ಇರ್ತಿದ್ದ, ಎಲ್ಲದಕ್ಕೂ ಅವನು ಒಬ್ಬನೇ ಔಷಧಿ ಕೊಡ್ತಿದ್ದ.
ಹೌದು.
ಇವತ್ತು ಹಂಗಿಲ್ಲ. ಕಣ್ಗೊಬ್ಬ, ಕೂದ್ಲುಗೊಬ್ಬ, ಚರ್ಮಕ್ಕೊಬ್ಬ, ನಾಲ್ಗೆಗೊಬ್ಬ, ಮೂಗೊಬ್ಬ ಅನ್ಕೊಂಡು ಕೈ ಕಾಲ್ಗೆಲ್ಲ ನರ ನಾಡಿಗೆಲ್ಲ ಒಬ್ಬೊಬ್ಬ ಡಾಕ್ಟರ್ಗಳು ಉಟ್ಕೊಂಡವ್ರೆ. ಒಂದು ಒಂದು ಲಕ್ಷ ಎರಡು ಲಕ್ಷ ಅಲ್ಲ, ಒಬ್ಬ ಮನುಷ್ಯನಿಗೆ ಒಂದು ಅವನು ತಯಾರು ಮಾಡಬೇಕು ಅಂತಂದರೆ ಒಂದು ಅವ್ನು ಶಿಸ್ತಾಗಿ ನಿಲ್ತ್ಕೊ ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಆಯ್ತದೆ. ಈ ದಿನಗಳಲ್ಲಿ ನಾವು ಹೇಳ್ತಿರೋದು ಆರೋಗ್ಯನೇ ಮುಖ್ಯ. ಈ ಭೂಮಿನಲ್ಲಿ ಹ್ಯೂಮಸ್ ಕ್ರಿಯೇಟ್ ಆಗಬೇಕು. ಹ್ಯೂಮಸ್ ಕ್ರಿಯೇಟ್ ಆಗಬೇಕು ಅಂತಂದರೆ ನಾವು ಸಾಕಷ್ಟು ಭೂಮಿನ ತಯಾರು ಮಾಡಬೇಕು. ತಯಾರು ಬೆಂಡೆ ಗಿಡಕ್ಕೆ ಏನು ಹಾಕ್ದೇ ಬೆಂಡೆ ಗಿಡ ಬರ್ತದೆ. ಇಪ್ಪತ್ತು ಇಪ್ಪತ್ತೈದು ಕುಯ್ಲು ಬದನೆಕಾಯಿ ಕುಯ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅದು ರಾಸಾಯನಿಕ ಇಲ್ಲ, ಪೆಸ್ಟಿಸೈಡ್ ಇಲ್ಲ. ಕಾರಣ ಏನು ಅಂತಂದರೆ, ನಾವು ರಾಸಾಯನಿಕ ಬಳಸಿದ್ರೆ ಎಲೆ ಸ್ಮೂತ್ ಆಗುತ್ತೆ, ಅದು ಹುಳ ತಿನ್ನುತ್ತೆ, ಅದು ಪಚನ ಆಗುತ್ತೆ. ರಾಸಾಯನಿಕ ಬಳಸಿಲ್ಲ ಅಂತಂದರೆ ಅದು ಎಲೆ ರಫ್ ಆಗಿರೋದ್ರಿಂದ ಹುಳ ಕೂಡ ತಿನ್ನೋದಿಲ್ಲ. ಅದು ಪಚನ ಪಚನ ಆಗಲಿಲ್ಲ ಅಂತಂದರೆ ಹುಳ ತಿನ್ನೋದೇ ಇಲ್ಲ. ಅದು ಈ ಒಂದು ಪ್ರಕ್ರಿಯೆ ಇರೋದ್ರಿಂದ ನಾವು ಹೇಳ್ತೀವಿ ಪ್ರತಿಯೊಂದು ತರಕಾರಿ ಕೂಡ ಹ್ಯೂಮನ್ಸಿಂದ ಕ್ರಿಯೇಟ್ ಆಗಬೇಕು. ಹ್ಯೂಮನ್ಸಿಂದ ಕ್ರಿಯೇಟ್ ಆದಾಗ ಅದು ನಮ್ಮ ಆರೋಗ್ಯ ಕೂಡ ಒಳ್ಳೆಯದಾಗಿರೋ ಇದಾಗಿರುತ್ತೆ. ಈ ಮುಂದಿನ ದಿನಗಳಲ್ಲಿ ವಿಜ್ಞಾನಿಗಳು ಹೆಚ್ಚು ಹೆಚ್ಚು ಅಂದರೆ ಹಣದಾಸೆಗೆ ಬಿದ್ದು ಮಲ್ಟಿನ್ಯಾಷನಲ್ ಕಂಪ್ನಿಗಳನ್ನ ಟೈಅಪ್ ಮಾಡ್ಕೊಂಡು ಅವರು ಎಲ್ಲ ಪ್ರಮೋಟ್ ಮಾಡಿ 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 ಇವತ್ತು ಇವ ಇಳುವರಿ ಕೂಡ ಕಡಿಮೆ ಆಯ್ತದೆ, ಭೂಮಿ ಆಯಸ್ಸು ಕೂಡ ಕಡಿಮೆ ಆಯ್ತದೆ, ರೈತ ಮನುಷ್ಯನ ಆಯಸ್ಸು ಕೂಡ ಕಡಿಮೆ ಆಯ್ತದೆ. ನಾವು ಹೆಂಗೆ ಸಂಘ ಸಂಘದಂತೆ ಬುದ್ಧಿ ಊಟದಂತೆ ಲದ್ದಿ ಅಂತೀವೋ ಹಂಗೆ ನಾವು ಏನು ಆಹಾರ ತಿಂತೀವೋ ಅದ್ರ ಮೇಲೆ ನಮ್ಮ ದುಷ್ಪರಿಣಾಮ ಬೀರ್ತದೆ ಹೇಳ್ತಾ.
ನನ್ನ ಹೆಸರು ಮರ್ದೇಶಿಗೌಡ ಅಂತ, ಬಯಲುಸೀಮೆ ಸಾವಯವ ಕೃಷಿಕರ ಸಂಘದ ಸದಸ್ಯ. ನಾವು ಕಳೆದ ಇಪ್ಪತ್ತು ವರ್ಷಗಳಿಂದ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತಾಯಿದ್ದೀವಿ. ಆರ್ಗ್ಯಾನಿಕ್ ಫಾರ್ಮಿಂಗು ಅಂದಾಗ ಯಾವುದೋ ಒಂದು ಕಂಪ್ನಿ ಗೊಬ್ಬರ ತಂದಾಕಿ ನಾವು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡೋದಲ್ಲ.
ಗೌಡ, ಏ ಗೌಡ.
ಅದ್ರ ಬದಲಿಗೆ ನಮ್ಮಲ್ಲೇ ನಾಟಿ ಹಸುಗಳು ಎಲ್ಲನೂ ಸಾಕೊಂಡು ಅವತ್ರಿಂದ ಬರುವಂಥ ತ್ಯಾಜ್ಯದಿಂದ ಗೊಬ್ಬರ ತಯಾರಿ ಮಾಡ್ಕೊಂಡು, ಅವತ್ರಿಂದ ಬರುವಂಥ ಮೂತ್ರದಲ್ಲಿ ಕೀಟನಾಶಕ ತಯಾರು ಮಾಡ್ಕೊಂಡು ನಾವು ಸಮಗ್ರ ಕೃಷಿ ಮಾಡ್ತಾಯಿದ್ದೀವಿ. ಸಮಗ್ರ ಕೃಷಿ ಅಂದರೆ ಈಗ ನಮ್ಮ ತೋಟಕ್ಕೆ ಬಂದರೆ ಸೊಪ್ಪು ತರಕಾರಿ ಮಾಡಲಿದೆ, ವರ್ಮಿ ಕಾಂಪೋಸ್ಟ್ ಇದೆ, ಕೋಳಿ ಸಾಕಾಣಿಕೆ ಇದೆ, ಹಸು ಸಾಕಾಣಿಕೆ ಇದೆ, ಮೇಕೆ ಸಾಕಾಣಿಕೆ ಇದೆ. ಈ ಥರ ಸಮಗ್ರ ಕೃಷಿ ಅಂದಾಗ ಇದೆಲ್ಲ ಬರುತ್ತೆ. ಇದೆಲ್ಲ ಮಾಡ್ಕೊಂಡು ನಾವು ಸಂಘದ ಒಂದು ಧ್ಯೇಯೋದ್ದೇಶಗಳಿಗೆ ನಡ್ಕೊಂಡು ನಾವು ಈ ದಿನ ಇಲ್ಲಿ ಹರೀಶ್ ಗೌಡ್ರ ಜಮೀನಿನಲ್ಲಿ ಸಭೆಗೆ ಬಂದಿದ್ದೀವಿ.
ಕಳೆದ ಒಂದು ಹನ್ನೆರಡು ವರ್ಷದಿಂದ ನೈಸರ್ಗಿಕ ಅಂದರೆ ಗೋ ಆಧಾರಿತ ನೈಸರ್ಗಿಕ ಕೃಷಿನ ಅಳವಡಿಸ್ಕೊಂಡು ಕಾರ್ಯರೂಪಕ್ಕೆ ತಂದು ಬೆಳೆ ಮಾಡ್ತಾಯಿದ್ದೀನಿ. ಹಾಗೆ ಗವ್ಯೋತ್ಪನ್ನಗಳನ್ನ ಕೂಡ ನಾನು ತಯಾರು ಮಾಡ್ತೀನಿ. ಗವ್ಯೋತ್ಪನ್ನಗಳು ಅಂತಂದರೆ ಸಾಮಾನ್ಯವಾಗಿ ನಾಟಿ ಹಸುವಿನಲ್ಲಿ ನಾವು ಏನೆಲ್ಲ ತಯಾರು ಮಾಡ್ಬೋದಾದಂಥ ವಸ್ತುಗಳಾದ ಧೂಪ ಇರ್ಬೋದು, ಮತ್ತು ಗೋ ಅರ್ಕ ಇರ್ಬೋದು, ವಿಭೂತಿ ಇರ್ಬೋದು, ಮತ್ತು ಈ ಥರದ ಚಿಕಿತ್ಸೆಗಳಿಗೂ ಕೂಡ ಪಂಚಗವ್ಯ ಅಂತ ನಾವು ಅದರ ಗಂಜಲ, ಹಾಲು ಮತ್ತು ಮೊಸರು, ತುಪ್ಪದಿಂದ ಒಳಗೊಂಡಂಥ ಪದಾರ್ಥಗಳನ್ನ, ರಸಾಯನಗಳನ್ನ ಮಾಡಿ ನಾವು ಗದ್ದೆಗೆ ಸಿಂಪಡಿಸುವಂಥ ಪದಾರ್ಥಗಳು, ಹಾಗೆ ಮನುಷ್ಯನಿಗೂ ಕೂಡ ಔಷಧಿಯಾಗಿ ಪಂಚಗವ್ಯ ಚಿಕಿತ್ಸೆಯನ್ನು ಕೂಡ ಕೊಟ್ಕೊಂಡು ನಾವು ಕಾರ್ಯರೂಪದಲ್ಲಿ ಈಗ ಆಲ್ರೆಡಿ ಬರ್ತಾಯಿದ್ದೀವಿ.
ಎಲೆಯವನು.
ಜೊತೆಯಲ್ಲಿ ಪ್ರತಿ ನಮ್ಮ ಸಂಘಟನೆ ಕಡೆಯಿಂದ ಪ್ರತಿ ಬುಧವಾರ ಮತ್ತು ಭಾನುವಾರ ಮಂಡ್ಯ ನಗರದ ತೋಟಗಾರಿಕೆ ಇಲಾಖೆ ಮುಂದಗಡೆ ಕಳೆದ ಒಂದು ಏಳೆಂಟು ವರ್ಷಗಳಿಂದ ಸಾವಯವ ಸಂತೆ ಅಂತ ನಾವು ಮಾಡ್ತಾಯಿದ್ದೀವಿ. ನಾವು ಬೆಳೆದಂಥ ಪದಾರ್ಥಗಳು ಹಾಗೂ ನಾವು ತಯಾರು ಮಾಡಿದಂಥ ಉತ್ಪನ್ನಗಳು, ಗೋ ಉತ್ಪನ್ನಗಳು, ಈ ಥರದ್ದೆಲ್ಲ ಪದಾರ್ಥಗಳು, ಅಕ್ಕಿ, ರಾಗಿ ನಾವೇನೆಲ್ಲ ತಯಾರು ಮಾಡ್ತೀವಿ ಅದನ್ನು ನಾವು ರೇ ರೈತರಿಂದ ನೇರವಾಗಿ ಗ್ರಾಹಕರಿಗೆ ತಲುಪಿಸುವಲ್ಲಿ ನಾವು ಕಾರ್ಯ ಮಾಡ್ತಾಯಿದ್ದೀವಿ.
ಯಾಕಣ್ಣ ನಾನು ನಮ್ಗೇನು ಜಮೀನಿಲ್ವಾ, ನಾವು ಬೆಳೀತಾ ಇಲ್ವಾ?
ಏನಿವತ್ತು ಮಣ್ಣು ಹಾಗೂ ಮಾನವನ ಆರೋಗ್ಯ ಎರಡೂ ಹದ್ಗೆಟ್ಟೋಗ್ತಾ ಇದೆ.
ಬೆಳಿತಾವಿ.
ರಾಸಾಯನಿಕವನ್ನು ಈಗ ಮಂಡ್ಯ ಜಿಲ್ಲೆಯಲ್ಲಿ ಅಂದ್ರೆ ನಮ್ಮ ಕೆಂಪೇಗೌಡರು ಹೇಳಿದ್ರು ಒಂದು ಲಕ್ಷ ಟನ್ ಯೂರಿಯಾನ ಒಂದು ವರ್ಷದಲ್ಲಿ ಬಳಕೆ ಮಾಡ್ತಾರೆ ಅಂತ. ಆ ಬಳಕೆ ಮಾಡಿದಂಥ ಯೂರಿಯಾ ನೀರಿನಲ್ಲಿ ಕರಗಿ ಅಂತರ್ಜಲಕ್ಕೆ ಇಳೀತದೆ. ಅದೇ ಅಂತರ್ಜಲವನ್ನು ಜನಸಾಮಾನ್ಯರು ಬಳಸಿದಾಗ ಅವನಿಗೆ ಮೂಳೆ ಕಾಯಿಲೆ ಸ್ಟಾರ್ಟ್ ಆಯ್ತದೆ, ಮೂಳೆ ಸಮಯ ಅಂತಿದ್ದು, ಕೀಲು ನೋವು ಬರುವಂಥದ್ದು, ಅದ್ರ ಮುಖಾಂತರ ನಾನಾ ಕಾಯಿಲೆಗಳು ಬರ್ತದೆ.
ನಾನು ಹತ್ತಡಿ ಪಟ ಮಾಡಿ ಕಬ್ಬು ಬೆಳೆದವನೇ. ಹೋದ್ ಸಾರಿ ಮೂವತ್ತ ಆರು ಟನ್ ಆಗೈತೆ ಒಂದು ಎಕರೆಗೆ ಕಬ್ಬು ಬೆಳೆ ಕಡ್ದಿರೋದು.
ಈಗ ಏನು ಈ ಕೃಷಿನಲ್ಲಿ ಕಳೆನಾಶಕನ ಬಳಸ್ತಾ ಇದ್ದಾರೆ.
ಅದ್ರ ಹಿಂದೆ ಒಂದು ಸಾರಿ ಮೂರು ಸಾರಿ ಮಾಡಿದೆ.
ಕಳೆನಾಶಕ ನೇರವಾಗಿ ಏನು ಪರಿಣಾಮ ಬೀರ್ತದೆ ಅಂದರೆ ಅಲ್ಲಲ್ಲೇ ಅಲ್ಲಲ್ಲೇ ಕ್ಯಾನ್ಸರ್ ಕಾಯಿಲೆಗಳು ಹೆಚ್ಚಾಯ್ತದೆ.
ನಮ್ಮದು ಇದು ಗೋನೆ ಇದು ಜೀವಾಮೃತ ಅವಿವು ಮಾಡು ಕೊಟ್ಟಿರಲಿಲ್ಲ.
ಕ್ಯಾನ್ಸರ್ ಕಾಯಿಲೆ ಹೆಚ್ಚಾಗ್ಬೇಕಾದ್ರೆ ಕಳೆನಾ ಪ್ರಮುಖವಾಗಿ ಕೀಟನಾಶಕ, ಕಳೆನಾಶಕ ಎರಡೇ.
ಇಲ್ಲ ಶುದ್ಧ ಬೆಳೆದು ಸತ್ತ ಬೆಳೆದು ರೋಟ್ರಿ ಹೊಡ್ಸ್ಬಿಟ್ಟು ಮೂರ್ನಾಲ್ಕು ವರ್ಷ ಅದೇ ಮಾಡಿದ್ವಿ.
ಅಣ್ಣ
ನೋಡಿ, ನೀವು ರಾ ರಾಸಾಯನಿಕ ಕೃಷಿ ಬಿಟ್ಟು ನೀವು ನೈಸರ್ಗಿಕ ಕೃಷಿಗೆ ಬಂದಾಗ ಯಾವುದೇ ಕೀಟನಾಶಕ ಬಳಕೆ ಆಗಲ್ಲ, ರಾಸಾಯನಿಕ ಬಳಕೆ ಆಗಲ್ಲ, ಆಹಾರ ಆರೋಗ್ಯಯುತವಾಗಿರ್ತದೆ, ಜನಸಾಮಾನ್ಯ ಆರೋಗ್ಯಕ್ಕೆ ಮರಳ್ತಾನೆ, ಆಗ ದೇಶನೂ ಅಭಿವೃದ್ಧಿ ಆಗುತ್ತೆ.
ಈಗ ಪ್ರೆಸೆಂಟ್ ಒಂದು ಎಕರೆ ಕಬ್ಬನ್ನು ನನ್ನ ಪಕ್ಕದವ್ರು ಅಲ್ಲೇ ಮೂರನೇ ಬೆಳೆ ರನ್ನಿಂಗ್ ಮಾಡೋರು. ನಂದು ಇನ್ನೂ ಎರಡನೇ ಬೆಳೆ ಈಗ ಮಾಡ್ತಾ ಇರೋದು.
ಹಾಗಾಗಿ ಎಲ್ಲರೂ ಯಾರು ನೀವು ರೈತರಾಗಿದ್ದರೆ ದಯಮಾಡಿ ನೀವು ನೈಸರ್ಗಿಕ ಕೃಷಿಗೆ ಮರಳಿ. ಯಾರು ನೀವು ಆಹಾರವನ್ನು ಬಳಸ್ತಾ ಇದ್ದೀರಿ, ನೀವು ರೈತರಲ್ಲ, ನೀವು ಬಳಸ್ತಾ ಇರೋರು ರೈತ ನೈಸರ್ಗಿಕ ಕೃಷಿ ಉತ್ಪನ್ನವನ್ನು ಕೊಂಡ್ಕೊಳ್ಳೋ ಮುಖಾಂತರ ಉತ್ತೇಜನ ಮಾಡಿ ನೈಸರ್ಗಿಕ ಕೃಷಿಗೆ ರೈತರು ಮರಳುವ ಹಾಗೆ ಆ ರೀತಿ ದೇಶದ ಅಭಿವೃದ್ಧಿಗೆ ಕೊಡುಗೆಯನ್ನು ಕೊಡಿ. ಇದನ್ನು ಆದಷ್ಟು ಎಲ್ಲ ಕಡೆ ಶೇರ್ ಮಾಡೋ ಮುಖಾಂತರ ಇದನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋನ ನೀವು ದಯವಿಟ್ಟು ರೈತರು ಬಾಂಧವರಿಗೆ ಎಲ್ಲರಿಗೂ ಶೇರ್ ಮಾಡೋದ್ರ ಮೂಲಕ ಈ ಏನು ಇನ್ಫಾರ್ಮೇಷನ್ನು ತುಂಬ ಅವರಿಗೆ ಅನುಕೂಲವಾದ ಇನ್ಫಾರ್ಮೇಷನ್ನೇ ಇಲ್ಲಿ ಹೇಳಿರುವಂತಹದ್ದು. ದಯವಿಟ್ಟು ಈ ವಿಡಿಯೋನ ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.